ಅಪ್ಪ, ದಯವಿಟ್ಟು ಕ್ಷಮಿಸು. ನಿನ್ನ ಹೆಂಡತಿ ಅಂದರೆ ನನ್ನ ತಾಯಿ ಹತ್ರ ಇವತ್ತು ನೀನು ತೀರ್ಕೊಂಡ ದಿವಸ ಅಂತ ಹೇಳಿಲ್ಲ. ಯಾಕೆ ಅಂದರೆ ಅವಳಿಗೆ ಅರಳೋ ಮರಳೋ ಶುರುವಾಗಿದೆ. ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಗೊತ್ತಾಗ್ತಿಲ್ಲ. ಅದು ಅಲ್ಲದೆ ನಾನು ಇಷ್ಟು ವಯಸ್ಸಾದ ಮೇಲೂ ಈ ಥರ ನರಳ್ಕೊಂಡು ಬದುಕಬೇಕಾ ಅಂತ ಸಂಕಟ ಪಡ್ತಾ ಇದ್ದಾಳೆ. ಇವೆಲ್ಲ ಸೇರಿಕೊಂಡು ಇವತ್ತಿನ ದಿವಸ ಯಾವುದು ಅಂತಲೇ ಜ್ಞಾಪಿಸ್ದೆ ನಿನ್ನ ಬಗ್ಗೆ ಒಂದೆರಡು ಮಾತನ್ನು ಆಡಿಸಿದ್ದೀನಿ. ನನ್ನಿಂದ ತಪ್ಪೇನಾದ್ರು ಆಗಿದ್ದರೆ ದಯವಿಟ್ಟು ಕ್ಷಮಿಸು ಅಂತ ಈ ಮೂಲಕ ಕೇಳ್ಕೊತೀನಿ.
ಉಪ್ಪಿಟ್ಟ.
ಹಾಂ, ರವೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಈರುಳ್ಳಿ ಹಾಕಬಾರ್ದು, ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇಂಗು ಎಲ್ಲ ಹಾಕಿ ಘಮ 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 ಅಂತಿರಬೇಕು ಉಪ್ಪಿಟ್ಟು. ಕೂಲಾಗಿರಬೇಕು. ತುಂಬ ಎಣ್ಣೆ ಸುರಿಬಾರ್ದು, ತುಂಬ ತುಪ್ಪ ಸುರಿಬಾರ್ದು. ಆ ಉಪ್ಪಿಟ್ಟು ಮಾಡಿಕೊಡ್ತಾಯಿದ್ದೆ, ಬಿಸಿಯಾಗಿ ತಿನ್ನೋರು. ಇನ್ನೊಂದು ಉಪ್ಪಿಟ್ಟು ಮೊಸರು ಹಾಕಿ ಮಾಡ್ತಾಯಿದ್ದೆ. ನಿಂಬೆಹಣ್ಣು ಇಲ್ಲದೆ ಇದ್ದರೆ ಮೊಸರು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೇ ಅನ್ನೋರು, ತಿನ್ನೋರು. ಯಾವುದು ಅದು ತುಂಬ ಇಷ್ಟ. ಒಂದೊಂದು ಸರಿ ಜ್ಞಾಪಕನೇ ಬರೋಲ್ಲ, ಮಧ್ಯರಾತ್ರಿನೆಲ್ಲ ಜ್ಞಾಪಕ ಬರುತ್ತೆ. ಬೆಳಗ್ಗೆ ಏನು ನಮ್ಮ ಜೀವನ ಹಾಗೆ ಕಳೆದೆ ಕಣಪ್ಪ.